ನನ್ನ ಗುರುಗಳಾದ ಕೃಷ್ಣ ಬೈರೇಗೌಡರ ಹತ್ರ ಬಹಳ ಬಹಳ ವರ್ಷಗಳು ಕೃಷ್ಣ ಬೈರೇಗೌಡರಂತೂ ನನ್ನ ಕೆಲಸ ನೋಡಿ ಇಡೀ ರಾಜ್ಯದ ಜವಾಬ್ದಾರಿ ಕೊಟ್ಟಿದ್ರು ನಾನು ಸ್ಟೇಟ್ ಹ್ಯಾಂಡಲ್ ಮಾಡ್ತಾ ಇದ್ದೆ ಯೂತ್ ಕಾಂಗ್ರೆಸ್ ಅಲ್ಲಿ ಇರಬೇಕಾದ್ರೆ ನನ್ನ ಹೆಸರು ಇಡೀ ರಾಜ್ಯಾದ್ಯಂತ ನನಗೆಲ್ಲ ಲೀಡರ್ ಗಳ ಪರಿಚಯ ಬೇಕಾದ್ರೆ ಕೃಷ್ಣ ಬೈರೇಗೌಡ್ರೆ ಕಾರಣ ನಂತರ ಕೃಷ್ಣ ಬೈರೇಗೌಡ್ರೆ ಮುಂದೆ ನಿಂತು ನನ್ನ ಆಯ್ತಾರೆ ವರ್ಷ ವಯಸ್ಸು ನಿಮ್ ಯೂತ್ ಕಾಂಗ್ರೆಸ್ ಬೇಡ ಅಂತ ಮೇನ್ ಕಾಂಗ್ರೆಸ್ ಹೆಸರು ಅಲ್ಲೂ ಹತ್ತು ವರ್ಷ ಕೆಲಸ ಮಾಡಿದ್ದೀನಿ ಆಮೇಲೆ ನಾ ಈಗ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಬಂದ ಮೇಲೆ ನನ್ನನ್ನ ಜಿಲ್ಲಾಧ್ಯಕ್ಷನ್ ಮಾಡಿದ್ದಾರೆ ಮೊನ್ನೆವರೆಗೂ ನನಗೆ ಗೊತ್ತಿಲ್ಲ ಇಲ್ಲಿ ಅಭ್ಯರ್ಥಿ ಆಗ್ತೀನಿ ಅಂತ ಆದ್ರೆ ಯಾವ್ದೋ ಕಾರಣದಿಂದ ಎಲ್ಲ ಕಾರಣ ನಿಮ್ಗೆ ಗೊತ್ತೇ ಇದೆ ಆದ್ರೆ ನಿನಗೆ ಒಂದು ಪಕ್ಷ ಒಂದು ಡ್ಯೂ ಇದೆ ನಿನ್ನ ಕೆಲಸಕ್ಕೆ ಒಂದು ಗುರುತು ಏನೋ ಸ್ಥಾನಮಾನವಾಗಿದೆ ಕೋಲಾರಕ್ಕೆ ಲೋಕಸಭೆಗೆ ಏನ ಏನಸಾಧ್ಯ ಅಂತ ನೀನ್ ನಿಲ್ತಿಯಾ ಗೆಲ್ತಿಯಾ ನಿನ್ ನೋಡ್ಕೊಳಕೆ ಸುಧಾಕರ್ ಇದಾರೆ ಸುರೇಶ್ ಇದಾರೆ ಮಂಜುಳ್ ಇದಾರೆ ರೂಪಾ ಇದಾರೆ ಎಲ್ಲ ಇದಾರೆ ನೀನ್ ನಿಂತ್ಕೋ ಅಂತ ಹೇಳಿ ನನ್ಗೆ ಆಶೀರ್ವಾದ ಮಾಡಿ ಟಿಕೆಟ್ ಕೊಟ್ರು ಇವತ್ತು ನಿಮ್ಮ ಮುಂದೆ ನಿಲ್ತಿದ್ದೇನೆ ಈ ಪಕ್ಷ ಅಂದ್ರೆ ನಮ್ಗೆ ಯಾಕೆ ಇಷ್ಟ ಪ್ರಾಣ ಅಂದ್ರೆ ನಿಮ್ಗೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ ಬಹಳ ಸಮಯ ತಗೊಳಲ್ಲ ಈಗ ಒಂದು ಆರು ವರ್ಷಗಳ ಹಿಂದೆ ಒಂದು ಇಂಡಿಯಾ ಟುಡೆ ಅಂತ ಒಂದು ಪತ್ರಿಕೆ ಒಂದು ಆರ್ಟಿಕಲ್ ಬಂದಿತ್ತು ಅದ ನಾರ್ತ್ ಕರ್ನಾಟಕ ಯಾವುದೋ ಒಂದು ಹಳ್ಳಿಯಲ್ಲಿ ತಹಸೀಲ್ದಾರ್ ಅವರ ಒಂದು ಹೆಂಗ್ಸು ಬಹಳ ವೃದ್ಧೆ ಕೈಸಾಗ ಹೆಂಗ್ಸು ಬಂದು ದಿನ ನಿಂತ್ಕೊಳ್ತಾ ಇದ್ದಂತೆ ಈ ಕೆಲವು ಬಿಜೆಪಿ ಹುಡುಗರು ಆ ತಾನೆ ಸೇರ್ಕೊಂಡಿದ್ದಾರೆ ಬಿಜೆಪಿಗೆ ಏನಾದ್ರು ಮಾಡ್ಬೇಕು ಒಳ್ಳೇದು ಏನಾದ್ರು ಮಾಡ್ಬೇಕು ಒಳ್ಳೇದು ಅಂತ ಹೇಳಿ ಅವ್ರಿಗೊಂದು ತವಕ ಇರುತ್ತೆ ಇವತ್ತು ಕೇಳಿದೆ ಯಾಕಮ್ಮ ಅಂದ್ರೆ ನನಗೆ ಪೆನ್ಷನ್ ಬಂದಿಲ್ಲ ಸ್ವಾಮಿ ಒಂದ್ ಆರು ತಿಂಗಳಿಂದ ತಿರುಗ್ತಾ ಇದ್ದೀನಿ ನನ್ನ ಗಂಡ ತಿರ್ಕೊಂಡ್ಬಿಟ್ರೆ ಪೆನ್ಷನ್ ಬಂದಿಲ್ಲ ಅಂತ ಇವರು ಓಡಾಡಿ ಕೊಡ್ಸಿದ್ರಂತೆ ಒಂದು ತಿಂಗಳ ಓಡಾಡ್ಸಿ ಕೊಡಿಸಿದ್ರಂತೆ ನೆಕ್ಸ್ಟ್ ಚುನಾವಣೆ ಬಂದಾಗ ಹುಡುಕೊಂಡು ಹೋಗಿ ನಾವು ಮುಕ್ತಿ ಸಹಾಯ ಮಾಡಿದ್ವಿ ಅಂತ ಕರ್ಕೊಂಡ್ಬಂದು ನೋಡಮ್ಮ ಕಮಲಕ್ಕೆ ನೀನ್ ಓಟ್ ಅಂತ ಹೇಳಿ ಕಳಿಸಿದ್ರ ಅಮ್ಮ ಒಳಗೋಗಿ ಆ ಬ್ಯಾಲೆಟ್ ಬಾಕ್ಸ್ ನೋಡಿ ಕಮಲಕ್ಕೆ ಓಟ್ ಹಾಕಕ್ಕೆ ಹೋಗಿದಾಳೆ ಪಕ್ಕದ ಕೈ ಕಾಣಿಸಿದೆ ಕಾಣಿಸಿದೆ ಒಳಗೊಂಡು ಕೈಗುರುತ್ ಓಟ್ ಹಾಕ್ಬಿಟ್ಟು ಆಚೆ ಬಂದು ಯಾಕಮ್ಮ ಈಗ ಮಾಡಿದೆ ಅಂದ್ರೆ ಇಂದಿರಾ ಗಾಂಧಿ ಅರ್ಮಾಸ ಮಾಡ ಈ ಪೆನ್ಷನ್ ಸ್ಕೀಮ್ ಕೊಟ್ಟಿದ್ದೆ ಆಯಮ್ಮ ಹೇಳಿಮಾ ತಗೊಂಡು ನನ್ಗೆ ಕೊಡ್ರಪ್ಪ ನೀವು ಸಹಾಯ ಮಾಡಿರ್ಬೋದು ಆದ್ರೆ ಈ ದೇಶಕ್ಕೆ ನನ್ನ ತಾಯಿ ನನ್ನ ತಾಯಿ ನನ್ನ ದ್ರೋಹ ಮಾಡಲ್ಲ ಅಂತ ಅಂತ ಪಕ್ಷದ ಕಾರ್ಯಕರ್ತರು ನಾವು ಇಂದಿರಾ ಗಾಂಧಿ ಅವರು ನೆಹರು ಅವರು ಲೀಡರ್ಗಳು ಯಾವತ್ತು ಜನಪರ ಕೆಲಸ ಮಾಡಿದವರು ಅವ್ರು ಏನೇ ಕಾರ್ಯಕ್ರಮಗಳು ಕೊಟ್ಟರು ಬಡವರನ್ನ ತುಳಿತಕ್ಕೆ ಒಳಗಾದವ್ರನ್ನ ತಲೆ ಒಂದು ಕಾರ್ಯಕ್ರಮಗಳು ಮಾಡ್ತಾರೆ ಅವತ್ತು ಶ್ರೀಮಂತರಗ್ ಮಾಡಿದವರಲ್ಲ ಶ್ರೀಮಂತರು ಹೆಂಗೋ ದುಡ್ಡು ಮಾಡ್ಕೊಂಡು ಹೋಗ್ತಾರೆ ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ ಬರ್ತಾ ಕಾಂಗ್ರೆಸ್ ಪಕ್ಷ ಈ ಒಂದು ವಿವೇಚನೆ ಇರೋದು ಬರೀ ಕಾಂಗ್ರೆಸ್ ಪಕ್ಷ ಬಂಧುಗಳೇ ಲೋಕಸಭಾ ಚುನಾವಣೆಗೆ ನಾನು ನಿಂತಿದ್ದೀನಿ ತಮ್ಮ ಆಶೀರ್ವಾದ ಕೋರಿ ನಿಮ್ಮ ಮನೆ ಬಾಗಿಲ್ ಬಂದಿದ್ದೀನಿ ನನಗೆಲ್ಲ ಆಶೀರ್ವಾದ ಮಾಡಿ ನನಗೆ ಲೋಕಸಭೆ ಕಳಿಸ್ಕೊಡಿ ನಿಮ್ಮ ಧ್ವನಿಯಾಗಿ ನಾನು ನಿಲ್ದೇ ನಿಮಗೆ ಪ್ರಜಾಪ್ರಭುತ್ವದಲ್ಲಿ ನೀವೇನ್ ಸುಮ್ನೆ ಮಾಮೂಲಿ ಜನಗಳಲ್ಲ ಪ್ರತಿಯೊಬ್ಬರಿಗೂ ಒಂದು ಹಕ್ಕಿದೆ ಯಾವುದೇ ಸರ್ಕಾರ ಬಂದ್ರು ನಿಮ್ಗೋಸ ಕೆಲಸ ಮಾಡಬೇಕು ಕೆಲವು ಸರ್ಕಾರ ಈಗಿರದಂತ ಕೆಲವು ಕೆಲವು ಸರ್ಕಾರ ಡೈರೆಕ್ಟ್ ಆಗಿ ಬಿಜೆಪಿ ಸರ್ಕಾರ ಏನ್ ಮಾಡ್ತಾ ಇದೆ ಬಿಜೆಪಿ ಸರ್ಕಾರ ಮಾಡ್ತಾ ಇರೋದು ಶ್ರೀಮಂತ ವರ್ಷ ಕೆಲಸ ಮಾಡ್ತಾ ಇಲ್ಲ ನಾನು ನಿಮ್ಗೆ ಏನೇನು ಬರಬೇಕು ಅದನ್ನೆಲ್ಲ ತಂದುಕೊಳಂತ ಪ್ರಯತ್ನ ಮಾಡ್ತೀನಿ ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತೀನಿ ನಿಮ್ಮ ಮನೆ ಮಗನಾಗಿ ನಿಮ್ಮ ಅಣ್ಣ ತಮ್ಮನಾಗಿ ನಿಮ್ ಇರ್ತೀನಿ ಅಂತ ಈ ಮೂಲಕ ನಾನು ಆಕ್ರೋಶ ಕೊಡ್ತಾ ಇದ್ದೀನಿ ದಯವಿಟ್ಟು ನನ್ನ ಆಶೀರ್ವಾದ ಮಾಡಿ ಜೈ ಹಿಂದ್ ಜೈ ಕರ್ನಾಟಕ